ಸುದ್ದಿ 3, ಇದು ನಿಮ್ಮ ವಾಹಿನಿ.
ನಾಗಮಂಗಲ PLD bank ನಿರ್ದೇಶಕರ ಸ್ಥಾನಗಳಿಗೆ ತಾಲೂಕು ಪಂಚಾಯತಿ ಆವರಣದಲ್ಲಿ ಇಂದು ನಡೆದ ಮತ ಎಣಿಕೆಯಲ್ಲಿ ಚೀಣ್ಯ ಕ್ಷೇತ್ರದ 172 ಮತಗಳಲ್ಲಿ ಗಂಗವಾಡಿ ಪುಟ್ಟಸ್ವಾಮಿ ಗೌಡ ಅವರು 104 ಮತಗಳನ್ನು ಪಡೆದು ಗೆಲುವು ಸಾಧಿಸಿದ್ದು, ಇವರ ವಿರುದ್ಧವಾಗಿ ನಿಂತಿದ್ದ ಪಿಎಲ್ಡಿ ಬ್ಯಾಂಕ್ನ ಮಾಜಿ ಅಧ್ಯಕ್ಷ ಗೋಟಕಹಳ್ಳಿ ಕೃಷ್ಣೇಗೌಡ ಅವರು 68 ಮತಗಳನ್ನು ಪಡೆದು ಪರಾಭವಗೊಂಡಿದ್ದಾರೆ. ಗಂಗವಾಡಿ ಪುಟ್ಟಸ್ವಾಮಿಗೌಡ ಅವರು ಅತ್ಯಧಿಕ ಮತಗಳನ್ನು ಪಡೆದು ಗೆಲುವು ಸಾಧಿಸುತ್ತಿದ್ದಂತೆ ಜೆಡಿಎಸ್ ಕಾರ್ಯಕರ್ತರು ಜೈಕಾರ ಕೂಗಿ ಪಟಾಕಿ ಸಿಡಿಸಿ ಸಂಭ್ರಮಿಸಿದರು. ಗೆಲುವಿನ ಸಂಭ್ರಮದಲ್ಲಿ ನೂತನ ಪಿಎಲ್ಡಿ ಬ್ಯಾಂಕ್ ನಿರ್ದೇಶಕ ಗಂಗವಾಡಿ ಪುಟ್ಟಸ್ವಾಮಿಗೌಡ ಮಾತನಾಡಿ, ವಿರೋಧಿಗಳ ಕುತಂತ್ರದಿಂದ ಆಕಸ್ಮಿಕವಾಗಿ ಈ ಚುನಾವಣೆಯಲ್ಲಿ ಸ್ಪರ್ಧಿಸಬೇಕಾಯಿತು. ನನ್ನ ಗೆಲುವಿಗೆ ಮುಖ್ಯ ಕಾರಣ ನನ್ನ ಸ್ನೇಹಿತರಾದ ಮಾಜಿ ಪಿಎಲ್ಡಿ ಬ್ಯಾಂಕ್ ಅಧ್ಯಕ್ಷ ಅಲ್ಪಹಳ್ಳಿ ಸತೀಶ್ ರವರ ಶ್ರಮ ಅಪಾರವಾದದ್ದು. ನನ್ನ ಗೆಲುವಿಗೆ ಇವರೇ ಬೆನ್ನೆಲುಬು. ಈ ದಿನ ನನಗೆ 104 ಮತಗಳನ್ನು ನೀಡಿರುವ ಕಾಂಗ್ರೆಸ್ ಹಾಗೂ ಜೆಡಿಎಸ್ ಪಕ್ಷದ ಎಲ್ಲ ಸದಸ್ಯರಿಗೂ ಧನ್ಯವಾದಗಳನ್ನು ಅರ್ಪಿಸುವೆ ಎಂದು ತಿಳಿಸಿದರು.
ಹಿಂದೆ ನಡೆದಿತ್ತು. ಆ ಚುನಾವಣೆಯಲ್ಲಿ ಕಾರಣಾಂತರದಿಂದ ಕೋರ್ಟಿನ ಆದೇಶದಂತೆ ಈ ದಿನ ಎಣಿಕೆಯಾಗಿದ್ದು, ನಾನು ಒಂದೇ ಕ್ಷೇತ್ರದಿಂದ ಚೀಣ್ಯ ಕ್ಷೇತ್ರ, ಚೀಣ್ಯ ಕ್ಷೇತ್ರಕ್ಕೆ ಚೀಣ್ಯ ಮತ್ತು ಒಣಕೆರೆ ಎರಡೂ ಪಂಚಾಯಿತಿ ಸೇರ್ತಿತ್ತು. ಆ ಎರಡೂ ಪಂಚಾಯಿತಿನಲ್ಲಿ ನಾನು ಆ್ಯಕ್ಚುಲಿ ಹೇಳಬೇಕು ಅಂದರೆ ನಾನು ಈ ಎಲೆಕ್ಷನ್ ನಿಲ್ಲಬೇಕು ಅಂತ ಮನಸ್ಸೇ ಮಾಡ್ದನಲ್ಲ, ನಾನು ಆ ಕಡೆ ದಿಕ್ಕಲ್ಲೂ ಇರಲಿಲ್ಲ. ಬಟ್ ನಮ್ಮ ವಿರೋಧಿಗಳು ಕೈವಾಡದಿಂದ ನಾನು ವಾಪಸ್ ತಗೊಳಕ್ಕಾಗ್ದೇನೆ ಅನಿವಾರ್ಯ ನನ್ನ ಕ್ಯಾಂಡಿಡೇಟ್ ಆದೆ. ಅದಕ್ಕೆ ಸಂಪೂರ್ಣ ನಮ್ಮ ಸತೀಶ್ ಅವರು, ಅಳ್ಪಳ್ಳಿ ಸತೀಶ್ ಅವರು ಸಂಪೂರ್ಣ ಸಹಕಾರ ಕೊಟ್ಟಿದ್ರಿಂದ ಅಷ್ಟೇ ನಾನು ಗೆಲ್ಲಕ್ಕೆ ಸಾಧ್ಯ ಆಯಿತು. ಮತ್ತು ಅದ್ರ ಜೊತೆಗೆ ನಮ್ಮ ಪಾರ್ಟಿಲಿ ಎರಡೂ ಪಂಚಾಯಿತಿಯವರು ಇದು ಜೆಡಿಎಸ್ ಅವ್ರ ಜೊತೆಗೆ ಕಾಂಗ್ರೆಸ್ ಅವ್ರು ಓಟ್ ಹಾಕಿದ್ದಕ್ಕಷ್ಟೇ ನಾನು ಗೆಲ್ಲಕ್ಕೆ ಸಾಧ್ಯ ಆಯಿತು. ಇಲ್ಲದೇ ಕಾಂಗ್ರೆಸ್ ಅವ್ರು ಓಟ್ ಹಾಕಿಲ್ಲ ಅಂದರೆ ನಾನು ಗೆಲ್ಲಕ್ಕೆ ಆಗ್ತಿರಲಿಲ್ಲ. ಎಲ್ಲ ಮತದಾರರಿಗೂ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತೀನಿ. ಮತ್ತು ನಾನು ಆ ಸಂಸ್ಥೆಗೆ ಪ್ರಾಮಾಣಿಕವಾಗಿ ಕೆಲಸ ಮಾಡೋಕ್ಕೆ, ಮತದಾರರಿಗೆ ಮತ್ತು ನನ್ನ ಮತದಾರರಿಗೆ ಕಳಂಕ ಬರ್ದಂಗೆ ನಾನು ಆ ಕ್ಷೇತ್ರದಲ್ಲಿ ನಿಂತಿದ್ದೀನಿ, ಆ ಕ್ಷೇತ್ರದಲ್ಲಿ ಕಳಂಕ ಬರ್ದಂಗೆ ನಾನು ನಡ್ಕೋತೀನಿ ಅಂತ ಈ ಸಂದರ್ಭದಲ್ಲಿ ಹೇಳಿ ಕೃತಜ್ಞತೆ.
ಸುದ್ದಿ 3 ವಾಹಿನಿಯ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ.